ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವದನದಲ್ಲಿ ಕಳೆ ತುಂಬಿ ಚನ್ನಗೆಯ ಸೂಸುತ್ತಾ ನಲ್ನುಡಿಯ ಪೇಳುತ್ತಾ ವಾಗ್ಗುರುಗಳ ವಾಣಿಯನ್ನು ಪ್ರಸಾರಿಸುವ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಹಲವಾರು ವಚನಗಳನ್ನು ಕೇಳುವುದರ ಜೊತೆಗೆ ಅವುಗಳ ಅರ್ಥಗಳನ್ನು ಅರಿತುಕೊಳ್ತಾ ಜೀವನಕ್ಕೆ ಅಳವಡಿಸಿಕೊಳ್ತಾ ಜೀವನವನ್ನು ಸುಸ್ಥಿರದ ಹಾದಿಯತ್ತ ಸಾಗಿಸಲು ನಾವೆಲ್ಲರೂ ಅದೇ ಹಾದಿಯಲ್ಲಿ ಸಾಗ್ತಾ ಇದ್ದೀವಿ. ಈ ಒಂದು ನಂಬಿಕೆಯಿಂದಲೇ ವಚನವಾಣಿ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ಇಂದಿನ ವಚನವಾಣಿ ಕಾರ್ಯಕ್ರಮದಲ್ಲಿ ಹೊತ್ತು ತಂದಿರುವಂತಹ ವಚನಗಳು ಯಾವುವು, ಏನನ್ನ ಅರ್ಥೈಸುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಪ್ರಸಾದವೇ ಪರಮಜ್ಞಾನ, ಪ್ರಸಾದವೇ ಪರಾಪರ, ಪ್ರಸಾದವೇ ಪರಬ್ರಹ್ಮ, ಪ್ರಸಾದವೇ ಪರಮಾನಂದ, ಪ್ರಸಾದವೇ ಗುರು, ಪ್ರಸಾದವೇ ಲಿಂಗ, ಪ್ರಸಾದವೇ ಜಂಗಮ, ಪ್ರಸಾದವೇ ಪರಿಪೂರ್ಣ. ಸೌರಾಷ್ಟ್ರ ಸೋಮೇಶ್ವರ ಲಿಂಗದ ಪ್ರಸನ್ನತೆಯ ಪ್ರಸಾದ, ಇಂತಿಪ್ಪ ಪ್ರಸಾದ ಮಹಾತ್ಮೆಗೆ ಆನು ನಮೋ ನಮೋ ಎನ್ನುತ್ತಿರ್ದೆನು. ಆದಯ್ಯನವರ ಈ ವಚನದ ಅರ್ಥ, ಪ್ರಸಾದವೆಂದರೆ ಸ್ವಸ್ವರೂಪದ ಅನುಭವವನ್ನೀವ ಪರಮಶಿವಜ್ಞಾನವು. ಪ್ರಸಾದವೆಂದರೆ ಪರಕ್ಕೆ ಪರವೆನಿಸುವ ಪರವಸ್ತು. ಪ್ರಸಾದವೆಂದರೆ ನಿರಾಕಾರ, ನಿರ್ವಿಕಾರ, ಸರ್ವಕಾರಣನೆನಿಸುವ ಪರಬ್ರಹ್ಮವಸ್ತು. ಪ್ರಸಾದವೆಂದರೆ ಶಿವಯೋಗಿಗಳು ಅಂತರಂಗದಲ್ಲಿ ಅನವರತವೂ ಅನುಭವಿಸುವ ಪರಮಾನಂದ. ಪ್ರಸಾದವೆಂದರೆ ಕೇವಲ ಅರಿವುಮಯವೆನಿಸುವ ಗುರುವು. ಪ್ರಸಾದವೆಂದರೆ ಸರ್ವವ್ಯಾಪಿಯಾದ ಸಕಲಕ್ಕೂ ಆಧಾರವಾದ ಲಿಂಗವು. ಪ್ರಸಾದವೆಂದರೆ ಚಲಿಸುವ ಚೇತನವೆನಿಸುವ ಜಂಗಮಲಿಂಗವು. ಪ್ರಸಾದವೆಂದರೆ ಎಲ್ಲೆಲ್ಲೂ ತುಂಬಿ ತುಳುಕುತ್ತಿರುವ ಪರು ಪರಿಪೂರ್ಣವೆನಿಸುವ ಪರಶಿವ ತತ್ವವು. ಪ್ರಸಾದವೆಂದರೆ ವಿಶ್ವವನ್ನೊಳಗೊಂಡ ವಿಶ್ವಾತ್ಮವೆನಿಸುವ ಪರಶಿವಲಿಂಗ. ಪ್ರಸಾದವೆಂದರೆ ಪರಿಶುದ್ಧ ಪ್ರಶಾಂತ ಪ್ರಸನ್ನತೆಯು. ಇಂತಿರುವ ಶಿವನೇ ತಾನಾದ ಪ್ರಸಾದ ತತ್ವದ ಘನ ಮಹಿಮೆಗೆ ನಾನು ಹೃದಯ ತುಂಬಿ ನಮೋ ನಮೋ ಎಂದು ನಮಿಸುತ್ತಿದ್ದೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ, ಅಗ್ನಿ ಮುಟ್ಟಲು ತೃಣವು ಅಗ್ನಿಯಪ್ಪುದು ತಪ್ಪದಯ್ಯ, ಶ್ರೀ ಗುರು ಪ್ರಸಾದವನಂಗವ ಸೋಂಕಿದಲ್ಲಿ ಸರ್ವಾಂಗ ಗುರುವಪ್ಪುದು ತಪ್ಪದಯ್ಯ, ಲಿಂಗ ಪ್ರಸಾದ ಮನವ ಸೋಂಕಿದಲ್ಲಿ ಮನಲಿಂಗವಪ್ಪುದು ತಪ್ಪದಯ್ಯ, ಜಂಗಮ ಪ್ರಸಾದ ಅರಿವ ಸೋಂಕಿದಲ್ಲಿ ಅಖಂಡಿತ ಪ್ರಸನ್ನ ಪ್ರಸಾದವಪ್ಪುದು ತಪ್ಪದಯ್ಯ. ಶಿವಶಿವ, ಮಹಾಪ್ರಸಾದದ ಮಹಿಮೆಯನೇನೆಂದು ಉಪಮಿಸಬಹುದಯ್ಯ, ಪ್ರಸಾದವೇ ಗುರು, ಪ್ರಸಾದವೇ ಲಿಂಗ, ಪ್ರಸಾದವೇ ಜಂಗಮ, ಪ್ರಸಾದವೇ ಪರಾತ್ಪರ, ಪ್ರಸಾದವೇ ಪರಮಾನಂದ, ಪ್ರಸಾದವೇ ಪರಮಾಮೃತ, ಪ್ರಸಾದವೇ ಪರಮಜ್ಞಾನ, ಪ್ರಸಾದವೇ ಜ್ಞಾನಾತೀತ, ಪ್ರಸಾದವೇ ನಿತ್ಯ ಪರಿಪೂರ್ಣ. ಇಂತಪ್ಪ ಪ್ರಸಾದವ ಕೊಂಡು ನಾನು ಬದುಕಿದೆನಯ್ಯ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಉರಿಲಿಂಗ ಪೆದ್ದಿಗಳು ರಚಿಸಿದ ಈ ವಚನದ ಅರ್ಥವನ್ನು ನೋಡೋಣ. ಉರಿವ ಅಗ್ನಿಯ ಸ್ಪರ್ಶವಾದೊಡನೆ ಹುಲ್ಲು ಆ ಅಗ್ನಿ ಸ್ವರೂಪವೇ ಆಗುವುದು, ಎಂದೆಂದೂ ತಪ್ಪದು. ಅದರಂತೆಯೇ ಸದ್ಗುರುವಿನ ದಿವ್ಯ ಜ್ಞಾನ ಪ್ರಸಾದವು ಸರ್ವಾಂಗವ ಸ್ಪರ್ಶಿಸಿದೊಡನೆ ಸರ್ವಾಂಗವೂ ದಿವ್ಯಜ್ಞಾನ ಸ್ವರೂಪವಾದ ಗುರುವೇ ಆಗುವುದು, ಎಂದೆಂದಿಗೂ ತಪ್ಪದು. ಚರಲಿಂಗವೆನಿಸುವ ಜಂಗಮ ಪ್ರಸಾದವು ಸ್ವಸ್ವರೂಪದರಿವಿನಪ್ಪಿದ್ದಲ್ಲಿ ಆ ಅರಿವು ಅಖಂಡ ಪರಿಪೂರ್ಣ ಪ್ರಸನ್ನ ಪ್ರಸಾದ ಸ್ವರೂಪವೇ ಆಗುವುದು ತಪ್ಪದು. ಆದ್ದರಿಂದ ತಂದೆ ಶಿವಶಿವ, ಗುರುಲಿಂಗ ಜಂಗಮದಿಂದೊದಗಿದ ಮಹಾಪ್ರಸಾದದ ಮಹಿಮೆಯನ್ನು ಅದಾವ ಉಪಮೆಯಿಂದ ವರ್ಣಿಸಲು ಸಾಧ್ಯ? ನಿಜವೆಂದರೆ ಪ್ರಸಾದವೇ ಗುರುಲಿಂಗ ಜಂಗಮ, ಅಲ್ಲದೆ ಪರಾತ್ಪರ ಶಿವತತ್ವ. ಇಂತಿರುವ ಪ್ರಸಾದವೇ ಪರಮಾನಂದ ಸ್ವರೂಪವು, ಪ್ರಸಾದವೇ ಪರಮಶ್ರೇಷ್ಠವಾದ ಅಮೃತವು, ಪ್ರಸಾದವೇ ತನ್ನ ತಾನರಿವ ಪರಮ ಶಿವಜ್ಞಾನವು, ಅಲ್ಲದೆ ಪ್ರಸಾದವೇ ಜ್ಞಾನವನ್ನು ಮೀರಿ ತಾನೇ ತಾನಾದ ಅನುಭವವು, ಪ್ರಸಾದವೇ ಎಂದೆಂದೂ ಅಳಿವಿಲ್ಲದ ನಿತ್ಯ ಪರಿಪೂರ್ಣ ಪರವಸ್ತುವು. ಇಂತಿ ಮಹಿಮೆಯುಳ್ಳ ಪರಮ ಪ್ರಸಾದವನ್ನು ಸವಿದು ನಾನು ಲಿಂಗವೇ ತಾನಾಗಿ ಅಳಿವಿಲ್ಲದೆ ಬದುಕಿದೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ಆಸೆಯ ನಳಿದು ನಿರಾಸೆಯಲ್ಲಿ ನಿಂದು ವೇಷವ ಮರೆದು ಜಗದ ಹೇಸಿಯಾಟವ ತೊರೆದು ಮೀಸಲಾಗಿದ್ದ ಮನವನೇ ಲಿಂಗವ ಮಾಡಿ ಗಾಸಿಗೊಳಗಾಗುವ ತನುವೇ ಗುರುವ ಮಾಡಿ ಇವಿಷ್ಟಕ್ಕೂ ಕರ್ತೃನಾಗಿರುವ ಪ್ರಾಣವನೇ ಜಂಗಮವ ಮಾಡಿ ಈ ತ್ರಿವಿಧವನು ಏಕವ ಮಾಡುವೆ. ಈ ತ್ರಿವಿಧವನರಿದು ಅಂಗವಿಸಿದವನೇ ಎನ್ನ ದೇವನೆಂದು ಕಾಂಬೆ ಕಾಣ ಬಸವಪ್ರಿಯ ಕೂಡಲ ಚನ್ನ BASAVANNA ನೀವು ಸಾಕ್ಷಿಯಾಗಿ. ಹಡಪದ ಅಪ್ಪಣ್ಣನವರು ಬರೆದಿರುವಂಥ ಈ ವಚನದ ಅರ್ಥ: ವಿಷಯ ಭೋಗದಾಸೆಯ ನಳಿದು ನಿರಾಸೆಯ ನಿಲುವಿನಲ್ಲಿ ನಿಂತು ತೋರಿಕೆಯ ವೇಷವನ್ನತಿಗಳೆದು ಹೇಸಿಗೆಯನ್ನುಂಟು ಮಾಡುವಂತಹ ಈ ಲೋಕದ ಅಜ್ಞಾನ, ಅನ್ಯಾಯ, ಅನಾಚಾರವನ್ನೆಲ್ಲ ತೊರೆದು ಲಿಂಗದ ನೆನಹಿಗಾಗಿ ಮೀಸಲಾಗಿರುವ ಪರಿಶುದ್ಧ ಮನವನೇ ಘನಲಿಂಗವ ಮಾಡಿದೆ. ದುರಾಚಾರ ದುಷ್ಕ್ರಿಯೆಗಳತ್ತ ಹರಿದು ಸಾವು ನೋವುಗಳ ನುಂಬ ತನುವನೇ ಅರಿವೆಂಬ ಗುರುವಿಗರ್ಪಿಸಿ ಗುರುವಾಗಿ ಮಾಡಿದೆ. ನಂತರ ತನು ಮನಗಳ ಚಲನೆಗೆ ಒಡೆಯನಾದ ಚಲಿಸುವ ಪ್ರಾಣವನ್ನೇ ಲಿಂಗಾನುಭವದಿಂದ ಜಂಗಮವಾಗಿ ಮಾಡಿದೆ. ಈ ತೆರನಾದ ತನು ಮನ ಪ್ರಾಣಗಳನ್ನು ಗುರುಲಿಂಗ ಜಂಗಮಕ್ಕರ್ಪಿಸಿ ತದ್ರೂಪಗೊಳಿಸಿದ ನಂತರ ಈ ಮೂರನೂ ಒಂದೇ ಎಂದರಿವ ಅಭಿನ್ನ ಭಾವವೆಂಬುದೇ ನಿಜ ರುಚಿ ಪ್ರಸಾದವ ಮಾಡುವೆನು. ಇಂತಿರುವ ತ್ರಿವಿಧ ಪ್ರಸಾದವನ್ನು ತನ್ನಂಗದಲ್ಲಿ ಅಳವಡಿಸಿಕೊಂಡಾತನೇ ಸ್ವಯಂ ಲಿಂಗವೆಂಬ ದೃಷ್ಟಿಯಿಂದ ನೋಡುವೆನು ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಒಕ್ಕುದು ಪ್ರಸಾದವಲ್ಲ, ಮಿಕ್ಕುದು ಪ್ರಸಾದವಲ್ಲ, ಹತ್ತೆ ಕರೆದಿಕ್ಕುವುದು ಪ್ರಸಾದವಲ್ಲ, ತರ್ಕೈಸಿ ನಿಮ್ಮುವನ್ನಪ್ಪಿಕೊಂಡಡೆ ನಿಶ್ಚಯ ಪ್ರಸಾದ ಕಾಣ ರಾಮನಾಥ. ಜೇಡರ ದಾಸಿಮಯ್ಯನವರ ಈ ವಚನದ ಅರ್ಥ: ತಟ್ಟೆಯಲ್ಲಿ ಕೈಚಾಚಿ ಸುರಿದುದು ಪ್ರಸಾದವಲ್ಲ, ಉಂಡು ಉಳಿದುದೂ ಪ್ರಸಾದವಲ್ಲ, ಪ್ರಸಾದ ನೀಡುವೆನೆಂದು ಹತ್ತಿರ ಕರೆದು ಬಡಿಸುವುದೂ ಪ್ರಸಾದವಲ್ಲ, ಅವೆಲ್ಲವೂ ರೂಢಿ ಸಂಪ್ರದಾಯವಲ್ಲದೆ ಪ್ರಸಾದವಲ್ಲ. ಮತ್ತಾವುದು ಪ್ರಸಾದವೆಂದರೆ ವಿಶ್ವವನ್ನೊಳಗೊಂಡ ಲಿಂಗ ತಂದೆಯೇ ನಮ್ಮನ್ನು ಸರ್ವಾಂಗದಲ್ಲಿಯೂ ಎಂದೆಂದೂ ಅಗಲದಂತೆ ಆಲಂಗಿಸಿ ಅಪ್ಪಿ ಬೇರಿಲ್ಲದಿರುವುದೇ ನಿಜವಾದ ಗುರುಲಿಂಗ ಜಂಗಮದ ದಿವ್ಯ ಪ್ರಸಾದ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ: ಅಧರ ತಾಗುವ ರುಚಿಯ ಉದರ ತಾಗುವ ಸುಖವ ಲಿಂಗಾರ್ಪಿತವಿಲ್ಲದ ಕೊಂಡಡೆ ಕಿಲ್ಪಿಷ ನೋಡ. ನೇತ್ರ, ಶ್ರೋತ್ರ, ಜಿಹ್ವೆ, ಘ್ರಾಣ, ತ್ವಕ್ಕು ಮೊದಲಾದ ಸರ್ವೇಂದ್ರಿಯಗಳಲ್ಲಿ ಮುಟ್ಟಿದ ಪದಾರ್ಥಗಳನ್ನು ಲಿಂಗಕ್ಕೆ ಕೊಟ್ಟುಕೊಂಡಡೆ ಅದು ಮಹಾಪ್ರಸಾದವಯ್ಯ ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಭಕ್ತನು ಜಿಹ್ವೆಗೆ ತಗುಲುವ ಷಡ್ರುಚಿಯನ್ನು ಮತ್ತು ಒಡಲಿಗೆ ಹಸಿವು ಹಿಂಗಿಸಿ ನೀಡುವ ಸುಖ ಸಮಾಧಾನವನ್ನು ಲಿಂಗಕ್ಕರ್ಪಿಸದೆ ಕೊಂಡರೆ ಅದು ಅಪವಿತ್ರವು. ಆದುದರಿಂದ ಕಣ್ಣು, ಕಿವಿ, ನಾಲಿಗೆ, ನಾಸಿಕ, ತ್ವಚೆಗಳೆಂಬ ಪಂಚೇಂದ್ರಿಯಗಳಿಂದೊದಗುವ ರೂಪ, ಶಬ್ದ, ರುಚಿ, ಗಂಧ, ಸ್ಪರ್ಶಗಳನ್ನು ಲಿಂಗಾರ್ಪಿತವ ಮಾಡಿಕೊಳ್ಳಬೇಕು. ಅಂದರೆ ಅದು ಮಹಾಪ್ರಸಾದವೆಂದೆನಿಸುವುದು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ: ಆರುವನೊಲ್ಲೆನೆಂದು ಅರಣ್ಯಕ್ಕೆ ಓಹುದು ಕಾರ್ಯವಲ್ಲ. ದುರುಳತನ, ಊರೊಳಗಿರ್ದರೆ ನರರ ಹಂಗು, ಅಡವಿಯೊಳಗಿರ್ದರೆ ತರುಗಳ ಹಂಗು, ಬಂದ ಪದಾರ್ಥವ ಲಿಂಗಾರ್ಪಿತವ ಮಾಡಿಕೊಂಬ ಶರಣನೇ ಜಾಣ ಸಕಳೇಶ್ವರ.
ಸಕಲೇಶ ಮಾದರಸರು ರಚಿಸಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಆಧ್ಯಾತ್ಮ ಜ್ಞಾನವಾಯಿತು, ಜಗವೆಲ್ಲವೂ ಹುಸಿ ನಶ್ವರವೆಂದು ಭಾವಿಸಿ ಈ ಲೋಕದಲ್ಲಿ ಯಾರ ಸಂಬಂಧವೂ ನನಗೆ ಬೇಡ, ಅರಣ್ಯಕ್ಕೆ ಹೋಗಿ ಮುಕ್ತಿಯ ಪಡೆಯಬೇಕೆಂಬುದು ನಿಜ ನಿರ್ಣಯವಲ್ಲ. ಅದು ವಿನಾಕಾರಣ ಲೋಕಕ್ಕೆ ಕೊಡುವ ಅಪಚಾರವೆನಿಸುವುದು. ಶಿವಸಾಧಕನು ಊರೊಳಗಿದ್ದು ಭಿಕ್ಷಾಟನೆಯಿಂದ ಜೀವಿಸಿದರೆ ಅದು ದುಡಿದು ಸಂಪಾದಿಸದ ಮಾನವ ಹಂಗಿನೊಳಗೆನಿಸುವುದು. ಅಡವಿಯಲ್ಲಿ ಏಕಾಂಗಿಯಾಗಿ ಹಣ್ಣು ಹಂಪಲಿನಿಂದ ಜೀವಿಸುವೆನೆಂದರೆ, ತಾನು ಬೆಳೆಸದೇ ಇರುವ ಹಣ್ಣು ತಿನ್ನುವುದೆಂದರೆ ಅದು ಆಮರದ ಹಂಗಿನೊಳಗೆನಿಸುವುದು. ಆದುದರಿಂದ ಕಾಯಕವಗೈದು ಬಂದ ಪದಾರ್ಥವ ಲಿಂಗ ಜಂಗಮಕ್ಕರ್ಪಿಸಿ ಶೇಷಪ್ರಸಾದವ ಸವಿದು ಸಂತೃಪ್ತನಾಗಿರುವ ಶರಣನೇ ನಿಜಜ್ಞಾನಿ ಎಂಬುದು ಈ ವಚನದ ತತ್ವಾನುಭವ. ಮುಂದಿನ ವಚನ. ಪ್ರಸಾದ ಪ್ರಸಾದವೆಂದು ಹೆಸರಿಟ್ಟುಕೊಂಬಿರಿ, ಪ್ರಸಾದವಾವುದು ಓಗರವಾವುದು ಬಲ್ಲವರು ನೀವು ಹೇಳಿರೆ. ಕೈಯಲ್ಲಿ ಇಕ್ಕುವಾತ ಶಿವದ್ರೋಹಿ, ಕೈಯಾಂತುಕೊಂಬಾತ ಗುರುದ್ರೋಹಿ. ಕಾಯವ ಕಳೆದು ಕಾಯ ಪ್ರಸಾದಿ, ಜೀವವ ಕಳೆದು ಜೀವಪ್ರಸಾದಿ, ಪ್ರಾಣವ ಕಳೆದು ಪ್ರಾಣಪ್ರಸಾದಿ. ಕಾಯ ಜೀವ ಇಂದ್ರಿಯ ವಿರೋಧಿ ಈ ತ್ರಿವಿಧ ಸಾಹಿತ್ಯ ಕೂಡಲ ಚನ್ನ ಸಂಗಯ್ಯನಲ್ಲಿ ಬಸವಣ್ಣಂಗಲ್ಲದೆ ಮತ್ತಾರಿಗೂ ಅಳವಡದು. ಚನ್ನ ಬಸವಣ್ಣನವರು ರಚಿಸಿದಂತಹ ಈ ವಚನದ ಅರ್ಥವನ್ನು ನೋಡೋಣ. ಅಯ್ಯ ಭಕ್ತಾದಿಗಳೇ, ಪದಾರ್ಥವೆಲ್ಲಕ್ಕೂ ಪ್ರಸಾದವೆಂದು ಹೆಸರಿಟ್ಟು ಕರೆಯುತ್ತಿರುವಿರಿ. ಪ್ರಸಾದ ಯಾವುದು, ಪದಾರ್ಥ ಯಾವುದು ಎಂಬುದನ್ನು ನೀವು ಬಲ್ಲವರಿದ್ದರೆ ಹೇಳುವಿರಾ? ಏಕೆಂದರೆ ತಾನು ಗುರುಜಂಗಮವೆಂದು ಭ್ರಮಿಸಿಕೊಂಡು ಕೈಯಿಂದ ಭೃತ್ಯನಿಗೆ ಪ್ರಸಾದವೆಂದು ಪದಾರ್ಥವ ನೀಡುವಾತ ಶಿವದ್ರೋಹಿ. ಪ್ರಸಾದದ ನಿಜಾರ್ಥವನರಿಯದೆ ನೀಡುವಾತನಿಂದ ಕೈಚಾಚಿಕೊಂಬ ಭಕ್ತ ಗುರುದ್ರೋಹಿ. ಇದು ಪ್ರಸಾದದ ಪರಿಯಲ್ಲ. ನಿಜ ಪ್ರಸಾದ ಪಡೆವ ಪರಿಯಾವುದೆಂದರೆ ಕಾಯದ ಕತ್ತಲೆಯೆನಿಸುವ ಕಾರ್ಮಿಕ ಮಲವ ಕಳೆದು ಕಾಯ ನಾನಲ್ಲವೆಂದರಿದು ಸತ್ಕ್ರಿಯಾ ಸಂಪನ್ನನಾಗಿರುವುದೇ ಕಾಯವು ಶುದ್ಧಗೊಂಡ ಕಾಯ ಪ್ರಸಾದಿಯು. ಜೀವದ ಜಂಜಡವೆನಿಸುವ ಜಾತಿ, ವರ್ಣ, ಆಶ್ರಮ, ಕುಲ, ಗೋತ್ರ, ನಾಮಗಳೆಂಬ ಷಡ್ಭ್ರಮೆಯಳಿದು ಜೀವಭಾವ ಕಳೆದು ಶಿವನೇ ತಾನೆಂಬ ಶಿವಭಾವ ಅಳವಡಿಸಿಕೊಂಡಲ್ಲಿ ಜೀವಪ್ರಸಾದಿಯು. ಹೊನ್ನು, ಹೆಣ್ಣು, ಮಣ್ಣು ಮುಂತಾದ ನಶ್ವರ ಭೋಗ ವಸ್ತುಗಳನ್ನೇ ಪ್ರಾಣವಾಗಿರಿಸಿಕೊಂಡ ವಾಯು ಪ್ರಾಣವ ಕಳೆದು ಲಿಂಗವೇ ಪ್ರಾಣವಾಗಿರಿಸಿಕೊಂಡಲ್ಲಿ ಪ್ರಾಣಪ್ರಸಾದಿ.
ಇಂತಾದಲ್ಲಿ ಕಾಯ, ಜೀವ, ಇಂದ್ರಿಯಗಳ ವಿಕಾರಗಳಿಗೆ ವಿರೋಧವಾಗಿ ಶುದ್ಧ, ಸಿದ್ಧ, ಪ್ರಸಿದ್ಧ ಪ್ರಸಾದವು ಅಳವಡುವುದು. ಈ ತ್ರಿವಿಧ ಪ್ರಸಾದ ಸಂಬಂಧವು ಪರಮಗುರು ಬಸವಣ್ಣನವರೇ ಬಲ್ಲರು, ಲೋಕದ ಜಡಮತಿಗಳರಿಯರೇ ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಅಯ್ಯ, ನಿಮ್ಮ ಪ್ರಸಾದ ಮಹಿಮೆಯನೇನೆಂಬೆನಯ್ಯ, ವೇದಂಗಳರಿಯವು, ಶಾಸ್ತ್ರಗಳರಿಯವು, ಛಲವ ಸಾಧಿಸಿ ತನುದಂಡನೆಯ ಮಾಡಿ ಸಕಲ ಭೋಗಂಗಳ ಬಿಟ್ಟು ದುಃಖವನನುಭವಿಸಿ ತಪ್ಪಿಲ್ಲದೆ ನಡೆದರೆ ಹಡೆವರಯ್ಯ ಸ್ವರ್ಗದ ಭೋಗವ. ಒಂದಾವನೂ ಬಿಡಲಿಲ್ಲ, ಸಂದೇಹ ಮಾತ್ರವಿಲ್ಲ. ಆಗ ಬಿತ್ತಿ ಆಗ ಬೆಳೆವಂತೆ, ರೋಗಿ ಬಯಸಿತ್ತ ವೈದ್ಯ ಕೊಡುವಂತೆ ಪಾಪದಂತಾದುದನ್ನು ಪುಣ್ಯವನೇ ಮಾಡುವುದು. ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಎನಿಸುವುದು. ಹಿಡಿದಡೆ ಇಲ್ಲ, ನಡೆದುದೇ ಬಟ್ಟೆಯಾದ ಕಾರಣ. ಪ್ರಸಾದಿಯಿಂದತ್ತ ಪರವಿಲ್ಲ, ಪ್ರಸಾದಿಯಿಂದ ಮುಕ್ತರಿಲ್ಲ. ಇಂತಪ್ಪ ಪ್ರಸಾದವನು ನಿಮ್ಮ ಶರಣ BASAVANNA ತೋರಿದನಾಗಿ ಎನ್ನ ಭವಂ ಸಾಸ್ತಿಯಾಯಿತ್ತು ಕಾಣ ಕಲಿದೇವರ ದೇವ. ಮಡಿವಾಳ ಮಾಚಿದೇವರ ಈ ವಚನದ ಅರ್ಥವನ್ನು ನೋಡೋಣ. ಓ ತಂದೆ ಪರಶಿವನೇ, ನಿಮ್ಮ ಪ್ರಸಾದದ ಮಹಿಮೆಯನ್ನು ಏನೆಂದು ವರ್ಣಿಸುವುದು ತಂದೆ? ಪ್ರಸಾದದ ಘನವು ನಾಲ್ಕು ವೇದಗಳರಿಯವು, ಆರು ಶಾಸ್ತ್ರಗಳೂ ಅರಿಯವು. ಆವನೊಬ್ಬ ಮಾನವನೇ ಆಗಲಿ ಛಲವ ತೊಟ್ಟು ತನುವನು ದಂಡಿಸಿ ಜಗದ ಸಕಲ ಭೋಗ ಸುಖಗಳ ಬಿಟ್ಟು ಅನಂತ ದುಃಖವನ್ನನುಭವಿಸಿ ಮತ್ತೆ ಬಂದು ತಪ್ಪಿಲ್ಲದಂತೆ ನಡೆದರೆ ಮಾತ್ರ ಒಂದು ದಿನ ನಷ್ಟವಾಗುವ ಸ್ವರ್ಗದ ಸುಖ ಭೋಗವನ್ನು ಪಡೆಯುವನು. ಆದರೆ ನಿಮ್ಮ ಶರಣರು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಮೊದಲಾದ ಇಹಲೋಕದ ಸುಖವನ್ನು ಒಂದನ್ನೂ ಬಿಡಲಿಲ್ಲ. ಇದರಲ್ಲಿ ಸಂದೇಹವನಿತೂ ಇಲ್ಲ. ಆದರೂ ಅವರು ಆಗಲೇ ಬಿತ್ತಿ ಆಗಲೇ ಬೆಳೆಯುವಂತೆ ರೋಗಿಯು ಬಯಸಿದ್ದನ್ನೇ ಪಥ್ಯದ ನಿಯಮವಿಲ್ಲದೆ ಒಬ್ಬ ವೈದ್ಯನೂ ಕೊಡುವನೆಂಬಂತೆ ಪಾಪವನಳಿದು ಪುಣ್ಯವನ್ನೇ ಮಾಡುತ್ತಾ ಲಿಂಗಾರ್ಪಿತವ ಮಾಡಿ ಸವಿಯುವುದು ಊಟ ಪದಾರ್ಥವನಲ್ಲ, ಪ್ರಸಾದ. ಪಂಚೇಂದ್ರಿಯಗಳನ್ನು ಸತ್ಕ್ರಿಯೆಯಲ್ಲಿ ಬಳಸಿದರೂ ಬ್ರಹ್ಮಚಾರಿ ಯೋಗಿ ಎನಿಸುವುದೊಂದು ಅದ್ಭುತವೇ. ಪರಿಶುದ್ಧ ಕ್ರಿಯೆಯಿಂದ ಪ್ರಸಾದಿಯು ನಡೆದುದೇ ಶಿವಪಥವೆನಿಸುವುದು. ಆದ್ದರಿಂದ ಪ್ರಸಾದಿಯಿಂದ ಶ್ರೇಷ್ಠವಾದುದು ಮತ್ತೊಂದಿಲ್ಲ. ಪ್ರಸಾದಿಗಿಂತಲೂ ಮಿಗಿಲಾದ ಮುಕ್ತಾತ್ಮರಿಲ್ಲ. ಇಂತಿರುವ ಪ್ರಸಾದ ಪಥದ ಬದುಕನು ನಿಮ್ಮ ಶರಣ BASAVANNA ತೋರಿದ್ದರಿಂದ ಪ್ರಸಾದ ಪಥದಲ್ಲಿ ನಡೆದು ಎನ್ನ ಭವವು ನಷ್ಟವಾಗಿ ಶಿವಬದುಕು ಅಳವಟ್ಟಿತು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ.
ಭಕ್ತನಾದಡೆ ತನು ಮನ ಧನದಾಶೆಯಳಿದಿರಬೇಕು. ಮಹೇಶ್ವರನಾದಡೆ ಪರಧನ ಪರಚಿಂತೆ ಪರಾಂಗನೆಯರ ಎಡೆಯಳಿದುಳಿದಿರಬೇಕು. ಪ್ರಸಾದಿಯಾದಡೆ ಸುಖ ರುಚಿಯ ವಗ್ರಹವಂ ಮರೆದು ಪ್ರಸಾದ ಘಟವಳಿಯದೇ ಉಳಿದಿರಬೇಕು. ಪ್ರಾಣಲಿಂಗಿಯಾದಡೆ ಘಟದಾಸೆಯ ತೊರೆದು ಪ್ರಾಣಲಿಂಗದೊಳಗೆ ಬೆರೆಸಿ ಬೇರಿಲ್ಲದಿರಬೇಕು. ಶರಣನಾದಡೆ ಸತಿರತಿಯ ಸಂಗವಳಿದು ಲಿಂಗಕ್ಕೆ ತಾ ಸತಿಯಾಗಿರಬೇಕು. ಐಕ್ಯನಾದಡೆ ಅಪ್ಯಾಯನದ ಎಡೆಯಡಗಿ ಸುಖ ದುಃಖವಂತಾಳದೆ ನಿಭ್ರಾಂತನಾಗಿರಬೇಕು. ಮಾತಿನ ಮಾಲೆಯಲ್ಲಿ ಸಿಲುಕುವುದೇ ಶಿವಾಚಾರ. ಸೊಡ್ಡಳ ದೇವನು ಷಟ್ಸ್ಥಲದ ಭಕ್ತಿಯನು BASAVANNA ಗೆ ಮೂರ್ತಿಯ ಮಾಡಿದನು. ಸೊಡ್ಡಳ ಬಾಚರಸ ಎಂಬ ವಚನಕಾರರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಅಂಗನು ಭಕ್ತನಾಗಿದ್ದಲ್ಲಿ ಅವನು ತನುವಿನ ಮೋಹದಾಸೆಯನ್ನಳಿದು ತನು ಅರಿವಿನ ಗುರುವಿಗೆ ಅರ್ಪಿಸಬೇಕು. ಮನದ ಮರವೆಯ ಚಂಚಲತೆಯ ನಳಿದು ಮನ ನಿಶ್ಚಿಂತಗೊಳಿಸಿ ಲಿಂಗಕ್ಕರ್ಪಿಸಬೇಕು. ಧನದಾಸೆಯ ನಳಿದು ಧನವ ತೃಪ್ತಿಯ ಜಂಗಮಕ್ಕರ್ಪಿಸಬೇಕು. ಅಂಗನು ಮಹೇಶ್ವರನಾಗಿದ್ದಲ್ಲಿ ತಾನು ದುಡಿದು ಗಳಿಸದೇ ಇರುವ ಅನ್ಯರ ಧನ, ಅನ್ಯರ ವಿಷಯದ ವ್ಯರ್ಥ ಚಿಂತೆ ಮತ್ತು ಪರಸ್ತ್ರೀಯರ ಸಂಗವಳಿದು ನಿರ್ಮಲ ನಿತ್ಯ ಸತ್ಯ ಸದಾಚಾರಿಯಾಗಿರಬೇಕು. ಅಂಗನು ಪ್ರಸಾದಿಯಾಗಿದ್ದಲ್ಲಿ ಪಂಚೇಂದ್ರಿಯಗಳಿಂದೊದಗುವ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೆಂಬ ಪಂಚ ವಿಷಯಗಳ ಭೋಗ ರುಚಿಯ ಪದಾರ್ಥ ಭಾವವಳಿದು ಸುಶಬ್ದ, ಸುಸ್ಪರ್ಶ, ಸುರೂಪು, ಸುರಸ, ಸುಗಂಧ ಪ್ರಸಾದವನನುಭವಿಸಿ ತನುಶುದ್ಧ, ಮನಸಿದ್ಧ, ಭಾವ ಪ್ರಸಿದ್ಧ ಪ್ರಸಾದವಾಗಿ ಎಂದೆಂದೂ ಪ್ರಸಾದ ಕಾಯವಳಿಯದೆ ಪ್ರಸಾದಿಯಾಗಿರಬೇಕು. ಅಂಗನು ಪ್ರಾಣಲಿಂಗಿಯಾದಲ್ಲಿ ದೇಹಭಾವಿಯಾಗಿಯೇ ಭೋಗಜೀವಿಯಾಗಿರಬೇಕೆಂಬ ಕಾಯದಾಸೆಯನಳಿದು ಪ್ರಾಣವು ವಾಯು ಪ್ರಾಣವನಳಿದು ಲಿಂಗದಲ್ಲಿ ಬೆರೆಸಿ ಲಿಂಗ ಮತ್ತು ಪ್ರಾಣವೆಂಬ ಭಯ ಭೇದವಿಲ್ಲದೆ ಪ್ರಾಣಲಿಂಗವಾಗಿರಬೇಕು. ಅಂಗನು ಶರಣನಾಗಿದ್ದಲ್ಲಿ ತನ್ನ ಸ್ವಸತಿಯ ರತಿ ಸುಖದ ಸಂಗವನ್ನು ಸಹ ತಿರಸ್ಕರಿಸಿ ತಾನೇ ಸ್ವತಃ ಲಿಂಗಕ್ಕೆ ಶರಣಸತಿಯಾಗಿ ಆನಂದ ಭಕ್ತಿಯಿಂದ ಲಿಂಗದೊಡನೆ ಕೂಡಿ ಸಮರಸಾನಂದ ಸುಖದಲ್ಲಿ ಪರವಶನಾಗಿರಬೇಕು. ಅಂಗನು ಐಕ್ಯನಾದಲ್ಲಿ ಅಂಗ ಭೋಗದ ಹಸಿವನಳಿದು ಸುಖ ದುಃಖ ಮೊದಲಾದ ಭೋಗಾದಿ ಭೋಗಗಳ ಭಾವದ ಭ್ರಾಂತಿಗೊಳಗಾಗದೆ ಲಿಂಗದಲ್ಲಿ ಸಮರಸ ಸಂಪನ್ನನಾಗಿ ನಿಶ್ಚಿಂತ ನಿಭ್ರಾಂತನಾಗಿ ಲಿಂಗದಲ್ಲಿ ಬೆರೆಸಿ ಬೇರಿಲ್ಲದಿರಬೇಕು. ಹೀಗಲ್ಲದೆ ಬಸವಾದಿ ಶರಣರ ಷಟ್ಸ್ಥಲ ಭಕ್ತಿ ಪಥದಾಚಾರವು ಬರೀ ಶಾಸ್ತ್ರಜಾಲದ ಮಾತಿನ ಮಾಲೆಯಿಂದಲೇ ದೊರೆಯುವುದೇ? ದೊರೆಯದು. ಪರಶಿವನಾದ ಮಹಾದೇವನು ಶ್ರದ್ಧೆ, ನಿಷ್ಠೆ, ಅವಧಾನ, ಅನುಭವ, ಆನಂದ, ಸಮರಸವೆಂಬ ಷಟ್ಸ್ಥಲ ಭಕ್ತಿಯ ಸಾಕಾರ ಮೂರ್ತಿಯಾಗಿಯೇ ಬಸವಣ್ಣನವರನ್ನು ರೂಪುಗೊಳಿಸಿದ್ದರಿಂದ ಮಹಾಗುರು ಬಸವಣ್ಣನವರೇ ಷಟ್ಸ್ಥಲ ಮೂರ್ತಿ ಸ್ವರೂಪ ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಭಕ್ತನಾದಡೆ ತನು ಮನದ ಮೇಲಣಾಸೆಯನಳಿದುಳಿದಿರಬೇಕು. ಮಹೇಶ್ವರನಾದಡೆ ಪರಧನ ಪರಸತಿಯಾಸೆಯಳಿದುಳಿದಿರಬೇಕು. ಪ್ರಸಾದಿಯಾದೊಡೆ ಪ್ರಸಾದವ ಕೊಂಡ ಕಾಯವಳಿದಳಿದುಳಿದಿರಬೇಕು. ಪ್ರಾಣಲಿಂಗಿಯಾದೊಡೆ ಸುಖ ದುಃಖಾದಿಗಳೆಲ್ಲ ಮರೆದು ಪ್ರಾಣಲಿಂಗದಲ್ಲಿ ಸುಸ್ಥಿರನಾಗಿರಬೇಕು. ಶರಣನಾದಡೆ ಸತಿ ಪತಿ ಭಾವವಳಿದುಳಿದಿರಬೇಕು. ಐಕ್ಯನಾದಡೆ ಬಯಲು ಬಯಲಾಗಿರಬೇಕು. ಕೂಡಲ ಚನ್ನ ಸಂಗಮ ದೇವರಲ್ಲಿ ಈ ಷಡುಸ್ಥಲದ ನಿರ್ಣಯ ಸಾಧಕರಿಗಳಿವೆ ಪೂರ್ವ ಸಂಸ್ಕಾರದ ಸಹಜದೊಡೆಯರಿಗಲ್ಲದೆ. ಈ ಷಡುಸ್ಥಲದ ನಿರ್ಣಯ ಸಾಧಕರಿಗಳವೇ ಪೂರ್ವ ಸಂಸ್ಕಾರದ ಸಹಜದೊಡೆಯರಿಗಲ್ಲದೆ. ಚನ್ನ ಬಸವಣ್ಣನವರು ಬರೆದಿರುವಂತಹ ಈ ವಚನದ ಅರ್ಥ: ಅಂಗನು ಭಕ್ತನಾದಲ್ಲಿ ತನುವಿಕಾರ ಮನವಿಕಾರದ ವಿಷಯ ಭೋಗದ ಮೋಹದಾಸೆಯನಳಿದು ಲಿಂಗತನು ಲಿಂಗಮನವಾಗಿ ಲಿಂಗಾಂಗ ಸಂಗಿಯಾಗಿರಬೇಕು. ಅಂಗನು ಮಹೇಶ್ವರನಾದಲ್ಲಿ ಅನ್ಯರ ಧನ ಅನ್ಯರ ಸತಿಯರ ಭೋಗದಾಸೆಯಳಿದು ನಿರ್ಮಲ ನಿಜಲಿಂಗ ನಿಷ್ಠನಾಗಿ ಸುಜ್ಞಾನ ಸತ್ಯ ಸದಾಚಾರಿಯಾಗಿರಬೇಕು. ಅಂಗನು ಪ್ರಸಾದಿಯಾದಲ್ಲಿ ಇಷ್ಟ ಪ್ರಾಣ ಭಾವವೆಂಬ ತ್ರಿವಿಧ ಲಿಂಗದಿಂದ ಶುದ್ಧ ಸಿದ್ಧ ಪ್ರಸಿದ್ಧವೆಂಬ ತ್ರಿವಿಧ ಕಾಯವು ತ್ರಿವಿಧ ಪ್ರಸಾದ ಸ್ವರೂಪವನಳಿಯದೆ ಪರಿಶುದ್ಧ ಪ್ರಸಾದಿಯಾಗಿಯೇ ಉಳಿದಿರಬೇಕು.
ಅಂಗನು ಪ್ರಾಣಲಿಂಗಿಯಾದಲ್ಲಿ ಬಾಳ ಬಟ್ಟೆಯಲ್ಲಿ ಬಂದೊದಗುವ ಸುಖ ದುಃಖಾದಿ ಹಾಗೂ ಹೋಗುಗಳನ್ನು ಹುಸಿಯೆಂದು ಮರೆದು ನಿತ್ಯ ಸತ್ಯವಾದ ಪ್ರಾಣಲಿಂಗದಲ್ಲಿಯೇ ಮನ ಸುಸ್ಥಿರವಾಗಿರಬೇಕು. ಅಂಗನು ಶರಣನಾದಲ್ಲಿ ತನ್ನ ಸತಿಯಲ್ಲೂ ಸಹ ಸತಿಪತಿಯ ಸಂಬಂಧ ಭಾವವಳಿದು ತಾನೇ ಲಿಂಗಕ್ಕೆ ಶರಣಸತಿಯಾಗಿರಬೇಕು. ಅಂಗನು ಐಕ್ಯನಾದಲ್ಲಿ ನಾನು ನೀನು ಅಂಗ ಲಿಂಗ ದೇವಭಕ್ತವೆಂಬ ಭಿನ್ನ ಭಾವವಳಿದು ಬಚ್ಚಬರಿಯ ಬಯಲೇ ಬಯಲಾಗಿರಬೇಕು. ಇಂತಿ ಆರೂ ಸ್ಥಳದ ನಿಜ ನಿರ್ಣಯವನರಿಯಲು ಸಾಧಕರಿಗೆ ಸಾಧ್ಯವಿಲ್ಲ. ಅದು ಹಿಂದಿನ ಅರಿವಿನ ಸಂಸ್ಕಾರದಿಂದ ಲಿಂಗಾಂಗ ಸಾಮರಸ್ಯ ಜ್ಞಾನ ಕ್ರಿಯಾಸಂಪನ್ನರಾದ ಷಟ್ಸ್ಥಲ ಭಕ್ತಿ ಪಥದಲ್ಲಿ ಸಹಜವಾಗಿಯೇ ಮುನ್ನಡೆಯುವ ಶರಣರಿಗೆ ಮಾತ್ರ ಸಾಧ್ಯ ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ವಿಶ್ವಾಸದಿಂ ಭಕ್ತನಾಗಿ ಆ ವಿಶ್ವಾಸದೊಳಗಣ ನಿಷ್ಠೆಯಿಂ ಮಹೇಶ್ವರನಾಗಿ ಆ ನಿಷ್ಠೆಯೊಳಗಣ ಸಾವಧಾನಧಿಂ ಪ್ರಸಾದಿಯಾಗಿ ಆ ಸಾವಧಾನದೊಳಗಣ ಸ್ವಾನುಭಾವದಿಂ ಪ್ರಾಣಲಿಂಗಿಯಾಗಿ ಆ ಸ್ವಾನುಭಾವದೊಳಗಣ ಅರಿವಿನಿಂ ಶರಣನಾಗಿ ಆ ಅರಿವು ನಿಜದಲ್ಲಿ ಸಮರಸ ಭಾವವನೈದಿ ನಿರ್ಭಾವ ಪದದೊಳು ನಿಂದ ಭೇದವೆಂತಿಪ್ಪುದುದೆಂದೆಡೆ ಮುಂದೆ ಐಕ್ಯಸ್ಥಲವಾದುದು. ಸಿದ್ಧವೀರಣ್ಣೊಡೆಯ ಶು ಸಂ ಎಂಬ ವಚನಕಾರರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ತನ್ನ ತಾನರಿದ ಅರಿವಿನ ಆಚಾರಲಿಂಗದಲ್ಲಿ ವಿಶ್ವಾಸ ಭಕ್ತಿಯಿಂದ ಅಂಗನು ಭಕ್ತನೆನಿಸುವನು. ಆ ಆಚಾರಲಿಂಗದ ಶ್ರದ್ಧಾ ಭಕ್ತಿಯಲ್ಲಿ ನಿಷ್ಠೆ ಬಲಿತು ಭದ್ರವಾದಲ್ಲಿ ಅದೇ ಗುರುಲಿಂಗದಲ್ಲಿ ನಿಷ್ಠೆಯಾಗಿ ಮಹೇಶ್ವರನೆನಿಸುವನು. ನಿಷ್ಠಾ ಭಕ್ತಿಯಲ್ಲಿ ಸಾವಧಾನ ಅಳವಟ್ಟಲ್ಲಿ ಅದೇ ಶಿವಲಿಂಗದಲ್ಲಿ ಸಾವಧಾನ ಭಕ್ತಿಯಾಗಿ ಅಂಗನು ಪ್ರಸಾದಿ ಎನಿಸುವನು. ಸಾವಧಾನ ಭಕ್ತಿಯಿಂದ ಸ್ವಾನುಭವ ಅಳವಟ್ಟಲ್ಲಿ ಅದೇ ಅನುಭವ ಭಕ್ತಿಯಾಗಿ ಅಂಗನು ಪ್ರಾಣಲಿಂಗಿ ಎನಿಸುವನು. ಅನುಭವ ಭಕ್ತಿಯಿಂದ ಆನಂದ ಅಳವಟ್ಟಲ್ಲಿ ಅದೇ ಆನಂದ ಭಕ್ತಿಯಾಗಿ ಅಂಗನು ಶರಣನೆನಿಸುವನು. ಆನಂದ ಭಕ್ತಿಯಿಂದ ಲಿಂಗದಲ್ಲಿ ಸಾಮರಸ್ಯ ಅಳವಟ್ಟಲ್ಲಿ ಅದೇ ಸಮರಸ ಭಕ್ತಿಯಾಗಿ ಅಂಗನು ಐಕ್ಯನೆನಿಸುವನು ಎಂಬುದೇ ಈ ವಚನದ ಅರ್ಥವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಭಕ್ತಂಗೆ ವಿಶ್ವಾಸ, ಮಹೇಶಂಗೆ ನಿಷ್ಠೆ, ಪ್ರಸಾದಿಗೆ ಅವಧಾನ, ಪ್ರಾಣಲಿಂಗಿಗೆ ಯೋಗ, ಶರಣಂಗೆ ಮುನ್ನವೇ ಬಿಡುಗಡೆ, ಐಕ್ಯಂಗೆ ಕುರುಹುಗೊಂಬುದಕ್ಕೆ ಮುನ್ನವೇ ನಿರಾಳ, ಇಂತಿ ಷಟ್ಸ್ಥಲ ಭೇದ ಎನ್ನಯ್ಯ ಪ್ರಿಯ ಇಮ್ಮಡಿ ನಿಕಳಂಕ ಮಲ್ಲಿಕಾರ್ಜುನ.
ಮೋಳಿಗೆ ಮಹಾದೇವಿಯವರ ರಚಿಸಿದಂತಹ ಈ ವಚನದ ಅರ್ಥವನ್ನು ನೋಡೋಣ. ಭಕ್ತನಿಗೆ ಗುರುಲಿಂಗ, ಜಂಗಮ, ಪಾದೋದಕ ಪ್ರಸಾದದಲ್ಲಿ ವಿಶ್ವಾಸ, ಶ್ರದ್ಧೆಯೇ ಭಕ್ತಿಯು. ಮಹೇಶನಿಗೆ ಶ್ರದ್ಧೆ ಬಲಿತ ನಿಜನಿಷ್ಠೆಯೇ ಭಕ್ತಿಯು. ಪ್ರಸಾದಿಗೆ ನಿಜ ನಿಷ್ಠೆಯು ಅತ್ತಿತ್ತ ಚಲಿಸದಂತೆ ಜಾಗ್ರತೆ ವಹಿಸಿ ಲಿಂಗದಲ್ಲಿ ನೆಲೆಗೊಳಿಸುವ ಅವಧಾನವೇ ಭಕ್ತಿಯು. ಪ್ರಾಣಲಿಂಗಿಗೆ ಅಚಲವಾದ ಅವಧಾನದಿಂದ ಅಳವಡುವ ಶಿವಯೋಗದ ಅನುಭವವೇ ಭಕ್ತಿಯು. ಶರಣನಿಗೆ ತನ್ನ ತಾನರಿದು ಲಿಂಗಪತಿಯೊಡನೆ ಯೋಗವಾಗಿ ಅನುಭವದಿಂದ ಬಂಧನವಿಲ್ಲದೆ ಹಾಯಾಗಿ ವಿವರಿಸುವ ಆನಂದವೇ ಭಕ್ತಿಯು. ಐಕ್ಯನಿಗೆ ಅಂಗ, ಲಿಂಗ, ಜೀವ, ಶಿವ, ಭಕ್ತ, ದೇವ, ನಾನು, ನೀನೆಂಬ ಉಭಯ ಭಾವವಳಿದು ಅನ್ಯ ಭಿನ್ನವೆಂಬ ಕುರುಹು ತೋರದೆ ಉಲುಹು ಅಡಗಿದ ನಿಜ ನಿರಾಳದ ನಿಲುವಿನ ಲಿಂಗಾಂಗ ಸಮರಸ ತತ್ವವೇ ಭಕ್ತಿಯು. ಈ ತೆರನಾಗಿರುವುದು ಅಭಿನ್ನವಾದ ಷಟ್ಸ್ಥಲದ ಭಕ್ತಿ ಭೇದವೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಇಂದಿನ ಈ ಸಂಚಿಕೆಯಲ್ಲಿ ಕೇಳರಿತಂತಹ ಎಲ್ಲ ವಚನಗಳ ಸಂಗ್ರಹ ಹಾಗೂ ಅವುಗಳ ಅರ್ಥವನ್ನ ಅರ್ಥೈಸಿರುವವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದಂಥ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನಗಳನ್ನು ಹೊತ್ತು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಕೇಳರಿತ ವಚನಗಳನ್ನು ಮೆಲುಕು ಹಾಕ್ತಾ ಜೀವನಕ್ಕೆ ಅಳವಡಿಸಿಕೊಳ್ತಾ ಸುಸ್ಥಿರ ಸಂಸಾರದತ್ತ ಸಾಗೋಣ ಅಂತ ಆಶಿಸ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.